ಮಕ್ಕಳ ದುಡಿದು ತಂದು ತಾಯಿ ತಂದೆಗೆ ಹಾಕ್ಬೇಕು. ಇದು ಬದುಕಿನ ನಿಯಮ, ಇದು ಬದುಕಿನ ನಿಯಮ. ಆ ರೀತಿಯೊಳಗ ಗಂಡ ಸತ್ತ ನಂತರ ಒಬ್ಬಳೇ ಹೆಣ್ಣು ಮಗಳು, ಮಕ್ಕಳು ಬಾಳ ಇದ್ದು ಅಲ್ಲ, ಎಲ್ಲ ಮಕ್ಕಳಿಗೆ ಸಾಕಬೇಕಲ್ರಿ. ಒಂದ ಏನಾರ ಸಾಮಗ್ರಿ ತರ್ತನಂದ್ರ ಎಂಟೆಂಟು ಸಾಮಾನ್ ತರ್ಬೇಕು. ಈಗ ನಿಮ್ಮ ಮನ್ಯಾಗ ನೋಡ್ರಿ, ಎಡ್ಡ ಹುಡುಗರು ಇರ್ತಾವ, ಒಂದ್ ಸಾಮಾನ್ ತಂದ್ರಂದ್ರ ಎಡ್ಡು ಜಗಾಡಕತ್ತಾವ. ಅದು ನನಗ್ ಬೇಕು, ಅದು ನನಗ್ ಬೇಕು. ನೀ ಆಕಿಗೊಂದು ಬೇರೆ ಈಕಿಗೊಂದು ಬೇರೆ ತಂದ್ರೆ ಕೇಳಂಗಿಲ್ಲ. ಹ್ಮ್, ಅಂತದ ಬೇಕು ನನಗತ್ತ ಹುಡುಗರು, ನನಗ ಅಂತದ ಬೇಕು, ಇಲ್ಲ ಅಂದ್ರ ಅದ ಬೇಕು. ಕಲರ್ಸದೇ ಬ್ಯಾರೆ ಆಗಂಗಿಲ್ಲ. ಈಗಿನ ಹುಡುಗರು ಅಷ್ಟು ಶಾಣೆ ಅದಾವ. ಕಲರ್ ಬದ್ಲಿ ಆತಂದ್ರ ನನಗ ಅದು ಬೇಕು ಅಂತ ಕೊಂಡಿರ್ತಾವ. ಆದ್ರ ಎರಡ ಮಕ್ಕಳಿಗೆ ಎರಡು ಸಾಮಗ್ರಿ, ಎರಡು ಅಂಗಿ ಏನಾರ ತರಾಕ ನಿಮಗ ಬ್ಯಾಸರ ಬರ್ತದ. ಗಂಡ ಸತ್ತ ಹೆಣ್ಮಗಳು ಎಂಟು ಮಕ್ಕಳಿಗೆ ತರ್ಬೇಕಲ್ಲ ಎಲ್ಲ. ಅಂಗಿ ತಂದ್ರೆ ಎಂಟು ತರ್ಬೇಕು. ಏಯ್ ಹೊರಗೆ ಹಾಕ್ರಿ ಹೋಗತ್ತ. ಅಂಗಿ ತಂದ್ರೆ ಎಂಟು ತರ್ಬೇಕು ಎಲ್ಲಾ ಮಕ್ಕಳಿಗೆ, ಅಷ್ಟಷ್ಟು ತಂದು ಹಾಕಬೇಕಲ್ಲ. ಆ ತಾಯಿ ಎಲ್ಲ ಮಾಡ್ಕೊಂತ ಮಾಡ್ಕೊಂತ ಒಂದನ್ನು ಸಾಲಿಗೆ ಹಾಕಿದ್ಲು, ಒಂದನ್ನು ದಗದ ಕಸ್ತಿದ್ಲು, ಒಂದನ್ನ ನೌಕರಿ ಹಚ್ಚಿದ್ಲು, ಒಂದು ಅಂಗಡ್ಯಾಗ ಹಿಂಗ ದುಡಿದು ದುಡಿದು ಹೆಂಗಾರ ಮಾಡಿ ಸಂಸಾರ ಜಗ್ಗಕತ್ತಿದ್ಲು. ಅದು ಎಂತ ದೈವ ಹಾಕಿದ್ ಗೊತ್ತಿಲ್ಲ. ಅವ್ರ ಮಣಿಗೆ ಅವ್ರ ಮಣಿಗೆ ಊರಾಗ ಒಬ್ಬರು ಸ್ವಾಮಿಗಳು ಪ್ರವಚನ ಹೇಳಕ್ ಬಂದಿದ್ರು ಕಾಂತದ. ಒಬ್ಬ ಮಹಾನ್ ತಪಸ್ವಿ, ಒಬ್ಬ ತತ್ವಜ್ಞಾನಿ ಊರೊಳಗೆ ಬಂದಿದ್ರು. ಇಂತಹ ದೇವಸ್ಥಾನದೊಳಗೆ ಇದ್ರು. ಅವರು ಹಂಗ ಭಿಕ್ಷಾ ಮಾಡ್ಕೊಂತ ಮಾಡ್ಕೊಂತ ಊರಾಗ ಹೋಗ್ತಿದ್ರು. ಊರಾಗ ಹೋಗುವಾಗ ಬಹಳ ತತ್ವಜ್ಞಾನಿ ಸಂತರು ಬೇಕತ್ಲೆ ಪರೀಕ್ಷಾ ಮಾಡ್ತಾರ. ಎಲ್ಲ ಇದ್ದವ್ರ ಮನೆಗೆ ಊಟಕ್ಕೆ ಹೋಗಂಗಿಲ್ಲ ಅವರು. ಎಲ್ಲ ಇದ್ದವ್ರ ಮನೆಗೆ ಊಟಕ್ಕೆ ಹೋಗಂಗಿಲ್ಲ. ಯಾರು ನಮ್ಮ ಮನೆಗೆ ಬರ್ರಿಯಪ್ಪ ಬರ್ರಿಯಪ್ಪ ಅಂತಾರ, ಅವ್ರ ಮನೆಗೆ ಹೋಗುದು ಕಡಿಮೆ ಮಹಾತ್ಮರು. ಯಾರ ಮನ್ಯಾಗ ಏನೂ ಇರಂಗಿಲ್ಲ, ಯಾರು ಇದ್ರೂನು ಕೊಡಂಗಿಲ್ಲ, ಅಂತವ್ರ ಮನೆಗೆ ಬಾಳ್ ಹೋಗ್ತಾರ ಮಹಾತ್ಮ. ನಿನ್ನ ಮನ್ಯಾಗ ಸಾಕಷ್ಟು ಆಸ್ತಿ ಅದ, ದೊಡ್ಡ ಮಣಿ ಅದ, ಆದ್ರೆ ನಿನ್ನಲ್ಲಿ ಕೊಡು ಬುದ್ಧಿ ಇಲ್ಲ ಅಂದ್ರೆ ನಿನ್ನ ಮನೆಗೆ ಮಹಾತ್ಮರು ಬರ್ತಾರ, ಬೇಕತ್ಲೆ ಬರ್ತಾರ, ನಿನ್ನ ಬಾಗಲ್ದಾಗ ಬಂದು ನಿಲ್ಲುತ್ತಾರೆ. ಆ ಹೆಣ್ಮಗಳು ಮನ್ಯಾಗ ಏನೂ ಇದ್ದಿದ್ದಿಲ್ಲ. ಮಕ್ಕಳು ನಿಮ್ಗೆ ಹೇಳ್ತ ನಾವು ಎಂಟು ಮಂದಿ ಮಕ್ಕಳು ಮನಗಂಡ ತಿನ್ನೂರಿ, ಸಣ್ಣ ಹುಡುಗರು ಬಹಳ ತಿಂತಾವ, ಮಾಡಿ ಹಾಕಿ ದುಡಿದು ತಂದು ಸಾಕಾಗಿತ್ತು ಆ ಹೆಣ್ಣುಮಗಳಿಗೆ, ಸಾಕಾಗಿತ್ತು. ಆ ಊರಾಗಿರ್ತಕ್ಕಂಥ ಮಹಾತ್ಮ ಆವತ್ತು ಮುಂಜಾನೆ ಎದ್ದು ಕೂಡಲೇ ಅಕ್ಕಿ ಮನೆಗೆ ಹೋಗ್ಬೇಕನು ಬೇಡ, ಬಾಗಲದೊಳಗೆ ಹೋಗಿ ನಿಂತ ಭವತಿ ಭಿಕ್ಷಾಂದೇಹಿ, ಯಾರದರಿ ಮಣಿಯೊಳಗ, ಯವ್ವ ನನಗೊಂದು ತುತ್ತ ಅನ್ನ ಕೊಡ ತಾಯಿ, ನನಗೊಂದು ತುತ್ತ ಅನ್ನ ಕೊಡು. ಆಕೆ ಅಂದ್ಲು, ಯಪ್ಪ ನನ್ನ ಮಕ್ಕಳಿಗೆ ಅನ್ನ ಇರ್ಲಾರಕ ಬರೀ ಗಂಜಿ ಮಾಡಿ ಹಾಕ್ತೀನಿ ನಾನು, ನನ್ನ ಗಂಡ ಸತ್ತು ಎಷ್ಟೋ ದಿನ ಆಯಿತು, ನಾನು ನನ್ನ ಗಂಡನ ಜೊತೆಗೆ ಸಾಯ್ಬೇಕಂದ್ರ ಇವು ಎಂಟು ಮಕ್ಕಳದಾವ, ಅನಾಥ ಮಕ್ಕಳಾಗ್ತಾವ. ಯಾರ ಕೈಯಾಗರ ಮಕ್ಕಳಿಗೆ ಕೊಟ್ಟು ಆದ್ರೆ ಯಾರು ನೋಡ್ತಾರ? ತಮ್ಮ ಮಕ್ಕಳಿಗೆ ತಾವು ಹಾಕುದು ಆಗಂಗಿಲ್ಲ, ಇನ್ನೊಬ್ಬರ ಮಕ್ಕಳನ್ನ ಯಾರು ಜಾಕಿ ಮಾಡ್ತಾರ? ನನ್ನ ಮಕ್ಕಳು ಭಿಕ್ಷಾ ಬೇಡ್ಕೊಂತ ಅನಾಥರಾಗಿ ತಿರುಗ್ತಾವ, ಇನ್ನು ನಾನು ಭಿಕ್ಷಾ ಬೇಡಿ ನನ್ನ ಮಕ್ಕಳಿಗೆ ತಂದು ಹಾಕಬೇಕಂತ ನಾನು ಬದುಕಿನಿಯಪ್ಪ. ನಮ್ಮ ಮನ್ಯಾಗ ಏನೂ ಇಲ್ಲೋ ತಂದೆ, ನಮ್ಮ ಮನ್ಯಾಗ ಏನೂ ಇಲ್ಲ. ಅವ ಅಂದ, ಇಲ್ಲ ತಾಯಿ, ನನಗೆ ಕೆಟ್ಟ ಹಸುವಾಗ್ಯದ, ಏನಾರ ನೀನು ಕೊಡಬೇಕಿವತ್ತ, ನೀನು ಕೊಡ್ಲಿಲ್ಲ ಅಂದ್ರೆ ನಾನು ನಿಮ್ಮ ಮನಿ ಬಿಟ್ಟು ಹೋಗಂಗೆ ಇಲ್ಲ. ಆಕೆ ಅಂತಾಳ, ಯಪ್ಪ ಎಂತ ತತ್ವಜ್ಞಾನಿ ಮಹಾತ್ಮ ಅದೀಯೋ ನೀನು, ನಮ್ಮನ್ನು ಪರೀಕ್ಷಾ ಮಾಡಕ್ ಬಂದಿ ಏನು, ನಮ್ಮನ್ನು ಪರೀಕ್ಷಾ ಮಾಡಕ್ ಬಂದಿ ಏನು? ನಮ್ಮ ಮನ್ಯಾಗ ಕಟ್ನ ಕಡದನಂದ್ರ ಕಾಳಿಲ್ಲ, ಜ್ವಾಳಿಲ್ಲ, ಬ್ಯಾಳಿಲ್ಲ, ಒಂದು ರೊಟ್ಟಿ ಮಾಡ್ತಾನಂದ್ರ ಹಿಟ್ಟಿಲ್ಲ, ತಟ್ಟ್ಯಾಗ ರೊಟ್ಟಿನೂ ಇಲ್ಲ, ನಿನ್ನೆ ಚಂಜಿ ಮಾಡೆ ಮೆಣಸಿಕಾಯಿನೂ ಇದ್ದಿದ್ದಿಲ್ಲ. ಮೆಣಸಿಕಾಯಿ ಇಲ್ಲದ ಸಂದರ್ಭದೊಳಗ ಒಬ್ಬರಿಗೆ ಒಬ್ಬರ ಮನ್ಯಾಗ ಹೋಗಿ ನಾಲ್ಕು ಮೆಣಸಿಕಾಯಿ ತಂದ ಖಾರ ಕುಟ್ಟಿ, ಏ ಹುಡುಗರು ಹೊರಗೆ ಹಾಕ್ರು, ಏಯ್ ಎದ್ದು ಹೋಗ್ರತ್ತ ಕಳ್ಸ ಕಳ್ಸ. ನಮ್ಮ ಮಣಿಯೊಳಗ ಏನೂ ಇಲ್ಲದಕ್ಕ ಮೆಣಸಿಕಾಯಿ ತಂದ ಖಾರ ಕುಟ್ಟಿ ಜೋಳದ ಹಿಟ್ಟು ಹಾಕಿ ಎಂಟು ಮಕ್ಕಳಿಗೆ ಒಂದೊಂದು ಗ್ಲಾಸ್ ಅದು ಅಳ್ಳಕ ಅಂಬಲಿ ಮಾಡಿ ಕೊಟ್ಟಿನು ಯಪ್ಪ, ಮನ್ಯಾಗ ಏನೂ ಇಲ್ಲ, ಹ್ಯಾಂಗ ಮಾಡ್ಬೇಕು, ಏನ್ ನೀಡ್ಲಿ ಅಂತಂದಾಗ ಅವ ಅಂದ, ನೀ ಏನ್ ನೀಡ್ತೀನಿ ನನಗೆ ಗೊತ್ತಿಲ್ಲ, ನನಗೆ ಒಟ್ಟು ಏನಾರ ತಿನ್ನಕ್ ಕೊಡ್ತಾಯಿ ಅಂತಂದಾಗ ಆಕೆ ಅಂದ್ಲು, ಏನ್ ಕೊಡ್ಲಪ್ಪ, ಏನೂ ಇಲ್ಲ, ಅದ ಕಲ್ಲಾಗ ಖಾರ ಕುಟ್ಟಿನಲ್ಲ, ಆ ಕಾರು ಕಲ್ಲದ ನೋಡು, ಅದ್ರಾಗ ಖಾರದ ನೋಡು, ನಿನಗ ಬೇಕಾದ್ರ ಅದನ್ನ ಅಟ ತಿಂದು ಹೋಗಂತ ತಿಳ್ಕೊಂಡು ಶಿಟ್ಟಿಲಿ ತಂದ ಕಾರು ಗುಂಡ ಮುಂದೆ ಹಿಡಿದ್ಲು. ಕಾರು ಕಲ್ಲು ತಂದು ಅವನ ಮುಂದೆ ಹಿಡಿದ್ಲು. ಅವ ಕೈಯಾಗ ಕಾರು ಕಲ್ಲು ಹಿಡ್ದ ಬಡ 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 ಬಳ್ಕೊಂಡು ತಿಂದು ಕಾರು ಕಲ್ಲು ಆಕೆ ಕೈಯಾಗ ಕೊಡ್ತಾನ, ಹೋದ ಒಳಗಿಡ್ತಾಳ ಕಾರು ಕಲ್ಲು. ಕಾರು ಕಲ್ಲು ಒಳಗಿಟ್ಟ ನಂತರ ಮರುದಿನ ಮುಂಜಾನೆ ನೋಡ್ಕೊಡ್ದ ಆ ಕಾರು ಕಲ್ಲು ಎಟ್ಟದ ಅಟ್ಟು ಎಲ್ಲ ಬಂಗಾರ ಆಗಿತ್ತು. ಕಾರು ಕಲ್ಲು ಎಟ್ಟದ ಅಟ್ಟು ಎಲ್ಲ ಬಂಗಾರ ಆಗಿತ್ತು. ಆಕೆ ಅಂತಾಳ, ಊರು ತುಂಬಾ ಹುಡುಕಾಡಿದಳು ಹಿಂದಿಗಡೆ ಆ ಮಹಾತ್ಮರಿಗೆ. ಯಾರವರು? ತಪಸ್ವಿಗಳು, ತತ್ವಜ್ಞಾನಿಗಳು, ಅವತಾರಿ ಪುರುಷ. ನನ್ನ ಮನೆಯೊಳಗ ನಾ ಅವನಿಗೆ ಒಳಗೆ ಕರೀಲಿಲ್ಲ.
ಇದ ಊರೊಳಗ ಎಂಟು ದಿವಸ ಹತ್ತು ದಿವಸ ಊರಾಗಿದ್ರ ನಾ ಅವ್ರಿಗೆ ನೋಡ್ಲಿಲ್ಲ, ಅವ್ರ ಹತ್ತಕ್ಕೆ ಹೋಗ್ಲಿಲ್ಲ. ನಿಮ್ಗೆ ಗೊತ್ತಿಲ್ಲ ಯಾರ್ಯಾರ ಹತ್ತಕ್ಕೆ ಯಾವ್ಯಾವ ಶಕ್ತಿ ಇರ್ತದ ಗೊತ್ತಿಲ್ಲ, ಯಾವ ಮಹಾತ್ಮರ ಹತ್ತಿರ ಏನದ ಯಾರಿಗ್ ಗೊತ್ತದ, ಅವರ ಆಶೀರ್ವಾದದೊಳಗ ಎಂತಹ ಶಕ್ತಿ ಇರ್ತದ ಗೊತ್ತಾಗಂಗಿಲ್ಲ. ಅಟ್ಟ ಅಲ್ರಿ, ಆ ಮಹಾತ್ಮರಿಗೂ ಗೊತ್ತಿರಂಗಿಲ್ಲ, ನಮ್ಮ ಹತ್ತಕ್ಕಿದ್ದದ್ದು ನಮಗೂ ಗೊತ್ತಾಗಂಗಿಲ್ಲ. ಅದು ಯಾರಿಗೋ ಏನೋ ಭಗವಂತ ಅವ್ರಿಗೆ ಬಿಟ್ಟದ್ದು. ಓಡಿ ಬಂದು ಎಲ್ಲ ಕಡೆ ಹುಡುಕಾಡ್ತಾಳ, ಮಹಾತ್ಮರು ಇಲ್ಲವೇ ಇಲ್ಲ. ಕೊನೆಗೆ ಆಯ್ತು, ನನ್ನ ಮಣಿಗೆ ಆಶೀರ್ವಾದ ಮಾಡಿ ಹೋಗಲ್ಲ, ಬಹಳ ಚಲೋ ಆಯ್ತಂತ ತಿಳ್ಕೊಂಡು ಏನ್ ಮಾಡಿದ್ಲು ಅಂತಂದ್ರೆ ಮಕ್ಕಳಿಗೆ ಕರೆದ್ಲು, ಎಲ್ಲರಿಗೂ ಹೇಳಿದ್ಲು. ಹೇಳಿ ಒಂದು ಇಟೀಟ ಇಟೀಟ ಬಂಗಾರ ಮಾರಿ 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 ಅದನ್ನ ತಗೊಂಡು ಇದನ್ನ ತಗೊಂಡು ಹೊಲ ತಗೊಂಡು ಮಣಿ ತಗೊಂಡು ಆ ನಂತರ ಎಂತೆಂಥ ಬಿಸ್ನೆಸ್ ಅದು ಇದು ಹಾಕೊಂಡು ನಿಮಗೆ ಹೇಳ್ತೀನಿ, ಇಡೀ ತಾಲೂಕಿಗೆ ದೊಡ್ಡ ಶ್ರೀಮಂತರಾದರು, ದೊಡ್ಡ ಶ್ರೀಮಂತರಾದರು. ಅವರು ಊರೆಲ್ಲ ಆ ತಾಲೂಕದಾಗ ಅಷ್ಟು ದೊಡ್ಡ ಶ್ರೀಮಂತರ ಯಾರೂ ಇಲ್ಲ. ಮೇಲ್ ಮಣಿ ಮೇಲೆ ಮಣಿ, ಹೊಲ, ಕಾರ್ಗಡೆ, ಟ್ರಕ್ಕ, ಒಂದ ಎರಡು ದೊಡ್ಡ ಶ್ರೀಮಂತರಾದರು. ಆಕೇನ ಅಜ್ಜಿ ಇದ್ದಳು ನೋಡ್ರಿ, ದೊಡ್ಡ ಸೋಫಾದ ಮ್ಯಾಗ ಹತ್ತು ಸಾವಿರ ರೂಪಾಯಿ ಮಡಿ ಸೀರೆ ಉಟ್ಕೊಂಡು ಕುಂಡಿರ್ತಿದ್ಲು. ತೊಡೆ ವರ್ಷ ಆದ ನಂತರ ಅದು ಏನೋ ಗೊತ್ತಿಲ್ಲ, ಅದ ಸ್ವಾಮಿನ ಹೊಳ್ಳಿ ಬಂದ ಮತ್ತ ಅದ ಸ್ವಾಮಿನ ಹೊಳ್ಳಿ ಬಂದ ಬಂದ ಅವರ ಮಣಿ ಬಾಗಲ ಮುಂದೆ ನಿಂತ ಮತ್ತ ಹಂಗ ಅಂದ, ಭವತಿ ಭಿಕ್ಷಾಂದೇಹಿ, ಯವ ಯಾರದಿರಿ, ಯವ ಯಾರದಿರಿ, ಒಂದಿಟ್ಟು ಏನಾರ ತಿನ್ನಾಕ ಕೊಡ್ರಿ ಅಂತಂದಾಗ ಈಕಿ ಇದೇರಿಗೆ ಗೊತ್ತಿದ್ದಳಲ್ಲ, ಹಿಂಗ ನೋಡಿದ್ಲು. ನೋಡೋದು ಕೂಡಲೇ ಆಕಿ ಕೂನ್ ಹತ್ತು, ಅದೇ ಸಾಧು ಅದಾನ ಇವ, ಅದೇ ಸಾಧು ಅದಾನ. ಇಪ್ಪತ್ತು ವರ್ಷದ ಹಿಂದೆ ಏನು ಬಂದು ನನಗ ಆಶೀರ್ವಾದ ಮಾಡಿ ಹೋಗ್ಯಾನ, ನನ್ನ ಕಾರು ಕಲ್ಲು ಬಂಗಾರ ಮಾಡಿ ಹೋಗ್ಯಾನ, ಬರೇ ಒಂದ್ ಈಟ್ ಕಾರ ಕೊಟ್ಟದ್ದಕ್ಕ ಇಷ್ಟು ಬಂಗಾರ ಕೊಟ್ಟಾನ, ಈಗ ಇನ್ ಎಟ್ಟು ಕೊಡ್ತಾನಂತ ತಿಳ್ಕೊಂಡ ಆಕಿ ಇಟ್ಟೆಲ್ಲ ಮಣಿ, ಇಟ್ಟೆಲ್ಲ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಹೊಲ ಮಣಿ ಆಸ್ತಿ ಅಂತಸ್ತು ಇದೆಲ್ಲ ಆಗ್ಬೇಕಾದ್ರೆ ಈ ಮಹಾತ್ಮನಿಂದ ಆಗ್ಯದಂತ ತಿಳ್ಕೊಂಡ ಅವನಿಗೆ ಒಳಗ ಕರೆದು ಪಾದ ಪೂಜಾ ಮಾಡಿ ಅವ ಬೇಡದಂತ ಪ್ರಸಾದ ಮಾಡಿಸಿ ಅವನಿಗೆ ತೃಪ್ತಿ ಮಾಡಬೇಕನ್ನೋ ಬುದ್ಧಿ ಬರ್ಲಿಲ್ಲ ಆ ಹೆಣ್ಮಗಳಿಗೆ, ಬರ್ಲಿಲ್ಲ. ಅಲ್ಲೇ ಬಾಗಲ್ದೊಳಗ ನಿಂದ್ರಿಸಿದ್ಲು. ಏನ್ ಮಾಡ್ತಾಳಂದ್ರ, ಈಟ ಖಾರ ಕೊಟ್ರ ಇಟ್ಟು ಆಶೀರ್ವಾದ ಮಾಡ್ಯಾನ, ಇನ್ನು ಇಟ್ಟು ಖಾರ ಕೊಡ್ಬೇಕಂತ ತಿಳ್ಕೊಂಡು ಖಾರನ ಕೊಟ್ಟಾಕತ್ತಿದ್ಲು. ಮತ್ತೆ ಹಸಿ ಮೆಣಸಿನಕಾಯಿ ಒಂದು ಕಿಲೋ ತಗೊಂಡು ಮನಗಂಡ ಖಾರ ಕುಟ್ಟಿ, ಕಲ್ಲು ತುಂಬ ದೊಡ್ಡ ಕಲ್ಲಿತ್ತು, ಕಲ್ಲು ತುಂಬನ ಖಾರ ಕುಟ್ಟಿ ಇಷ್ಟು ಖಾರ ಇಟ್ಟು ಅದನ್ನ ತಗೊಂಡು ಬಂದು, ಯಪ್ಪ ಇದು ಬಿಟ್ರೆ ನಮ್ಮ ಮನ್ಯಾಗ ಏನೂ ಇಲ್ಲ ಅಂತ ಮತ್ತ ಮಣಿಯೊಳಗ ಎಂಟು ಮಂದಿ ಮಕ್ಕಳು ಲಗ್ನ ಆಗ್ಯದ, ಎಂಟು ಮಂದಿ ಸ್ವಸ್ತ್ಯಾರು, ಮನುಷ್ಯಾಗ ನಾಲ್ಕು ನಾಲ್ಕು ಮಂದಿ, ನೂರು ಮಂದಿ ಅದಾರ ಮನ್ಯಾಗ. ನೂರು ಮಂದಿಗೆ ಎಷ್ಟು ಅಡಿಗೆ ಮಾಡ್ತಾರ, ಸಾಕಷ್ಟು ಅಡಿಗೆ ಅದ, ಚಪಾತಿ, ಪಲ್ಯ, ಅನ್ನ, ಸಾರ ಏನ್ ಬೇಕಾದ್ದದ ಕೊಡಬೇಕಾಗಿತ್ತು ಅವನಿಗೆ ಮಹಾತ್ಮನಿಗೆ. ನನ್ನ ಬದುಕಿಗೆ ಬೆಳಕಾಗಿರ್ತಕ್ಕಂಥ ಮಹಾನುಭಾವರು ಬಂದಾರ, ಬಹುತೇಕ ಈ ಸಿರಿತನಕ್ಕೆ ಇವರೇ ಕಾರಣದಾರ. ಅವರಿಗೆ ಏನು ಕೊಟ್ರು ಕಡಿಮೆನ ಅಂತ ತಿಳ್ಕೊಂಡು ಒಳಗೆ ಕರೆದು ಅವರಿಗೆ ಸಂತೃಪ್ತಿ ಮಾಡಿಸಬೇಕಾಗಿತ್ತು. ಆ ಹೆಣ್ಮಗಳ ಬುದ್ಧಿ ಬರಲಿಲ್ಲ. ಹೊರಗೆ ಬಂದು ಕಾರು ಕಲ್ಲು ಹಿಡ್ಕೊಂಡು ನಿಂತು ಅದರ ತುಂಬ ಕಾರ್ ಇತ್ತಲ್ಲ, ಯಪ್ಪ ಇದು ಬಿಟ್ರ ನಮ್ಮ ಮನ್ಯಾಗ ಏನೂ ಇಲ್ಲ ಅಂದ ಕೂಡಲೇ ಮಹಾತ್ಮ ಅಂದ, ಮತ್ತಿನ್ನ ಹಂಗ ಆಕತ್ತಯ್ಯವ್ವ ಅಂದ. ಮತ್ತ ಮತ್ತಿನ್ನ ಹಂಗ ಆಕತ್ತಯ್ಯವ್ವ. ಕಾರು ಕಲ್ಲು ಕೈಯಾಗ ಹಿಡ್ಕೊಂಡ. ಮಹಾತ್ಮರು ಬಹಳ ಸಮಾಧಾನ ಇರ್ತಾರ. ನೀವು ಏನಂದ್ರು ಏನು ಅನ್ನಂಗಿಲ್ಲ ಅವ್ರು, ಹೊಳ್ಳಿ ಏನು ಅನ್ನಂಗಿಲ್ಲ. ಆದ್ರ ಅವ್ರ ಮನಸ್ಸು ನೋಯಿಸಿದ್ರಿ ಅಂತಂದ್ರ ಆ ಶಾಪ ಏನದಲ್ಲ ಎಂದೂ ಬಿಡಂಗಿಲ್ಲ.